ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collections ನಾಣ್ಯ ಸಂಗ್ರಹಕಾರ. ಸ್ನೇಹಿತರೆ, ನಾಣ್ಯಗಳ ಇತಿಹಾಸದ ವಿಡಿಯೋದಲ್ಲಿ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸವನ್ನು ಇದುವರೆಗೆ ಹದಿಮೂರು ಭಾಗಗಳಲ್ಲಿ ಒಟ್ಟು ನಲವತ್ತೆಂಟು ನಾಣ್ಯಗಳ ಮಾಹಿತಿ ಹಾಗೂ ಪರಿಚಯವನ್ನು ತಿಳಿಸಿರುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಮತ್ತೆ ನಾಲ್ಕು ಮಾಲಿಕೆಯ ನಾಣ್ಯಗಳ ವಿವರಣೆಯನ್ನು ತಿಳಿಸಿರುತ್ತೇನೆ. ಈ ಅಪರೂಪದ ನಾಣ್ಯಗಳ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸ್ಮರಣಾರ್ಥ ನಾಣ್ಯಗಳ ಇತಿಹಾಸ ತಿಳಿದುಕೊಳ್ಳಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕೊಡಿ. ನನ್ನ ಹಳೆಯ ಹಾಗೂ ಮುಂದಿನ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಈ ವಿಡಿಯೋವನ್ನು ನೋಡಿ. ಎರಡು ಸಾವಿರದ ಹನ್ನೆರಡರಲ್ಲಿ ಹೊರಟ ನಲವತ್ತೊಂಬತ್ತನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಜಮ್ಮು ಮತ್ತು ಕಾಶ್ಮೀರದ ತ್ರಿಕೂಟ ಪರ್ವತದ ಮೇಲೆ ಇರುವ ಶ್ರೀ ಮಾತಾ ವೈಷ್ಣೋದೇವಿ ದೇವಾಲಯದ ಆಡಳಿತ ಮಂಡಳಿ ಶ್ರೈನ್ ಬೋರ್ಡ್ ಇಪ್ಪತ್ತೈದು ವರ್ಷ ತುಂಬಿದ ರಜತ್ ಮಹೋತ್ಸವದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ನಿಕ್ಕಲ್ ಬ್ರಾಸ್ ಲೋಹದ ನಾಣ್ಯವಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿದೆ. ನಾಣ್ಯವು ವೃತ್ತಾಕಾರವಾಗಿದ್ದು ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂ ಎಂ ಇದೆ. ಮುಂಭಾಗ ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೋಧಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ ನಾಣ್ಯದ ಹಿಂಭಾಗ ಮೇಲೆ ಹುಲಿ ವಾಹನದ ಮೇಲೆ ಕುಳಿತ ಶ್ರೀ ಮಾತಾ ವೈಷ್ಣೋದೇವಿಯ ಮೂರ್ತಿ ಚಿತ್ರವಿದ್ದು, ಅದರ ಕೆಳಗೆ ಎರಡು ಸಾವಿರದ ಹನ್ನೆರಡು ವರ್ಷ ಮತ್ತು ಇಂಗ್ಲಿಷ್ನಲ್ಲಿ ಸಿಲ್ವರ್ ಜುಬ್ಲಿ ಅಂತ ಇದ್ದು, ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಶ್ರೀ ಮಾತಾ ವೈಷ್ಣೋದೇವಿ ಶ್ರೈನ್ ಬೋರ್ಡ್ ಹಾಗೂ ನಾಣ್ಯದ ಕೆಳಪರಿಧಿಗೆ ಇಂಗ್ಲಿಷ್ನಲ್ಲಿ ಶ್ರೀ ಮಾತಾ ವೈಷ್ಣೋದೇವಿ ಶ್ರೈನ್ ಬೋರ್ಡ್ ಅಂತ ಆಲೇಖವಿದೆ. ಅದರ ಕೆಳಗೆ ಟಂಕಸಾಲೆಯ ಚಿಹ್ನೆ ಇದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹನ್ನೆರಡರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಹೈದರಾಬಾದ್ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಹೊರಟ ಐವತ್ತನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಪಾಶ್ಚಿಮಾತ್ಯ ಜಗತ್ತಿಗೆ ವೇದಾಂತ ಮತ್ತು ಯೋಗವನ್ನು ಪರಿಚಯಿಸುವಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಜಗತ್ಪ್ರಸಿದ್ಧವಾದ ಹಾಗೂ ಶ್ರೀ ರಾಮಕೃಷ್ಣ ಪರಮಹಂಸರ ಅಗ್ರಗಣ್ಯ ಶಿಷ್ಯರಾಗಿದ್ದ ಸ್ವಾಮಿ ವಿವೇಕಾನಂದರವರ ಒಂದು ನೂರ ಐವತ್ತನೇ ಜನ್ಮ ವಾರ್ಷಿಕೋತ್ಸವದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ನಿಕ್ಕಲ್ ಬ್ರಾಸ್ ಲೋಹದ ನಾಣ್ಯವಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯವು ವೃತ್ತಾಕಾರವಾಗಿದ್ದು, ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೋಧಿಗೆ, ಕೆಳಗೆ ರುಪಿ ಸಿಂಬಲ್ದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಎಡಕ್ಕೆ ಮುಖ ಮಾಡಿರುವ ಸ್ವಾಮಿ ವಿವೇಕಾನಂದರವರ ಪ್ರತಿಮೆ ಚಿತ್ರವಿದ್ದು, ಅಕ್ಕಪಕ್ಕ ಸಾವಿರದ ಎಂಟುನೂರ ಅರವತ್ತ್ಮೂರು ಮತ್ತು ಸಾವಿರದ ಒಂಬೈನೂರ ಎರಡು ವರ್ಷವನ್ನು ತೋರಿಸಲಾಗಿದೆ. ಚಿತ್ರ ಚಿತ್ರದ ಕೆಳಗೆ ಟಂಕಸಾಲೆ ಚಿಹ್ನೆ ಇದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಸ್ವಾಮಿ ವಿವೇಕಾನಂದ್ ಏಕ್ ಸೌ ಪಚಾಸ್ವಿ ಜಯಂತಿ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ Swami Vivekananda one fiftieth birth anniversary ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹದಿಮೂರರಲ್ಲಿ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ನೋಯ್ಡಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಹೊರಟ ಐವತ್ತೊಂದನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಜೈನ್ ಧರ್ಮದ ಶ್ರೇಷ್ಠ ಸನ್ಯಾಸಿಗಳು, ಮಹಾನ್ ಕವಿಗಳು, ಉತ್ತಮ ಲೇಖಕಕಾರರು ಹಾಗೂ ಜೈನ್ ವಿಶ್ವಧರ್ಮ ಸಂಸ್ಥೆಯನ್ನು ಸ್ಥಾಪಿಸಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಾಷ್ಟ್ರಪತಿಗಳಿಂದ ಯುಗ ಪ್ರಧಾನ ಎಂಬ ಗೌರವಾನ್ವಿತ ಬಿರುದನ್ನು ಪಡೆದ ತೇರಾಪಂತ್ ಪಂಥದ ಆಚಾರ್ಯರಾದ ಆಚಾರ್ಯ ಶ್ರೀ ತುಳಸಿಯವರ ಜನ್ಮ ಶತಮಾನೋತ್ಸವದ ಸವಿನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ನಿಕಲ್ ಬ್ರಾಸ್ ಲೋಹದ್ದಾಗಿದ್ದು, ಇದು ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೋಧಿಗೆ, ಕೆಳಗೆ ರುಪಿ ಸಿಂಬಲ್ದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಬಲಕ್ಕೆ ಮುಖ ಮಾಡಿರುವ ಆಚಾರ್ಯ ತುಳಸಿಯವರ ಪ್ರತಿಮೆ ಚಿತ್ರವಿದ್ದು, ಅದರ ಕೆಳಗೆ ಒಂಬೈ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಎರಡು ಸಾವಿರದ ಹದಿಮೂರು ವರ್ಷ ತೋರಿಸಲಾಗಿದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಆಚಾರ್ಯ ತುಳಸಿ ಜನ್ಮ ಶತಾಬ್ದಿ ಹಾಗೂ ನಾಣ್ಯದ ಕೆಳಪರಿಧಿಗೆ ಇಂಗ್ಲಿಷ್ನಲ್ಲಿ ಆಚಾರ್ಯ ತುಳಸಿ ಬರ್ತ್ ಸೆಂಟನರಿ ಅಂತ ಆಲೇಖವಿದೆ. ಅದರ ಕೆಳಗೆ ಟಂಕಸಾಲೆ ಚಿಹ್ನೆ ಇದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹದಿಮೂರರಲ್ಲಿ ಹೊರಟಿದ್ದು, ಮುಂಬೈ, ಕಲ್ಕತ್ತಾ, ನೋಯ್ಡಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಟಿರುತ್ತವೆ. ಎರಡು ಸಾವಿರದ ಹದಿಮೂರರಲ್ಲಿ ಹೊರಟ ಐವತ್ತೆರಡನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ದೇವತಾ ಶಾಸ್ತ್ರಜ್ಞ, ವಿದ್ವಾಂಸ, ಉರ್ದು ಕವಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕಾರ್ಯಕರ್ತ, ಖಿಲಾಫತ್ ಚಳುವಳಿಯ ನಾಯಕರು ಹಾಗೂ ಭಾರತದ ಪ್ರಥಮ ಶಿಕ್ಷಣ ಸಚಿವರಾಗಿ ಸೇವೆ ಸಲ್ಲಿಸಿದ ಅಬುಲ್ ಕಲಾಂ ಗುಲಾಂ ಮಹಿಯುದ್ದೀನ್ ಮೊಹಮ್ಮದ್ ಬಿನ್ ಖೈರುದ್ದೀನ್ ಅಲ್ ಹುಸೇನಿ ಅಜಾದ್ ರವರ ಒಂದು ನೂರ ಇಪ್ಪತ್ತೈದನೇ ಜನ್ಮ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದೆ. ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂ ಎಂ ಇದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹ ಬೋಧಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಬಲಕ್ಕೆ ಮುಖ ಮಾಡಿರುವ ಮೌಲಾನಾ ಅಬುಲ್ ಕಲಾಂ ಆಜಾದ್ರವರ ಪ್ರತಿಮೆ ಚಿತ್ರವಿದ್ದು, ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ಐವತ್ತೆಂಟು ವರ್ಷ ಮತ್ತು ಕೆಳಗೆ ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಏಕ್ ಸೌ ಪಚ್ಚೀಸ್ವಿ ಜಯಂತಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ Maulana Abul Kalam Azad one twenty fifth birth anniversary ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹದಿಮೂರರಲ್ಲಿ ಹೊರಟಿದ್ದು, ಮುಂಬೈ, ಕಲ್ಕತ್ತಾ, ನೋಯ್ಡಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಸ್ನೇಹಿತರೆ, ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಹದಿನಾಲ್ಕನೇ ಭಾಗದ ಈ ವಿಡಿಯೋದಲ್ಲಿ ನಾಲ್ಕು ಮಾಲಿಕೆಯ ನಾಣ್ಯಗಳ ಪರಿಚಯ ನೋಡಿದ್ರಲ್ಲ. ಮುಂದಿನ ವಿಡಿಯೋದಲ್ಲಿ ಉಳಿದ ನಾಣ್ಯಗಳ ಇತಿಹಾಸವನ್ನು ತಿಳಿಸುತ್ತೇನೆ. ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದುವರೆಗೆ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.